ವೈ ಷಣ್ಮುಖರ ಹುಟ್ಟುಹಬ್ಬದ ಪ್ರಯುಕ್ತ ಎಸ್ಎಲ್ಎನ್ ಸೇವಾ ಸಂಸ್ಥೆಯಿಂದ ಶಾಲಾ ಮಕ್ಕಳಿಗೆ ಬ್ಯಾಗ್ ವಿತರಣೆ. ಬಳ್ಳಾರಿ ತಾಲೂಕಿನ ಶ್ರೀಧರಗಡ್ಡೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿಗಳಿಗೆ ಸಮಾಜ ಸೇವಕರು, ಕಾಂಗ್ರೆಸ್ ಮುಖಂಡರು ಹಾಗೂ ಶ್ರೀ ಲಕ್ಷ್ಮೀ ನರಸಿಂಹ ಜ್ಯುವೆಲರ್ಸ್ನ ಮಾಲೀಕರಾದ ವೈ ಷಣ್ಮುಖ ಇವರ ಹುಟ್ಟುಹಬ್ಬದ ಅಂಗವಾಗಿ ಎಸ್ಎಲ್ಎನ್ ಸೇವಾ ಸಂಸ್ಥೆ ವತಿಯಿಂದ ಸ್ಕೂಲ್ ಬ್ಯಾಗ್ ಅನ್ನು ಒಂದನೇ ತರಗತಿಯಿಂದ ಎಂಟನೇ ತರಗತಿಯ ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡಲಾಯಿತು. ಈ ವೇಳೆ ಊರಿನ ಮುಖಂಡರು ಮತ್ತು ಅವರ ಅಭಿಮಾನಿಗಳು ಆಗಮಿಸಿ ಯುವ ಮುಖಂಡ ವೈ ಷಣ್ಮುಖ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರಿ ಸಮಾಜ ಸೇವೆಯ ಜೊತೆಗೆ ರಾಜಕೀಯ ಮಟ್ಟದಲ್ಲೂ ಉನ್ನತ ಮಟ್ಟಕ್ಕೆ ಬೆಳೆಯಲಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಸಮಾಜ ಸೇವಕರು ಹಾಗೂ ಕೆಪಿಸಿಸಿ ಎಸ್ಟಿ ವಿಭಾಗದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಯರಗುಡಿ ಮಲ್ಲಯ್ಯ, ಎಸ್ಡಿಎಂಸಿ ಅಧ್ಯಕ್ಷರಾದ ಎನ್ ವೀರೇಶ್, ಸಮಾಜ ಸೇವಕರು ಹಾಗೂ ಶ್ರೀ ಎಸ್ಆರ್ಎಂ ಟ್ರಸ್ಟ್ ಅಧ್ಯಕ್ಷರಾದ ಮಧು, ಗ್ರಾಮ ಪಂಚಾಯಿತಿ ಸದಸ್ಯರಾದ ವಿರೂಪಾಕ್ಷಿಗೌಡ, ಎಸ್ಡಿಎಂಸಿ ಉಪಾಧ್ಯಕ್ಷರಾದ ಚಂದ್ರಕಲಾ ಮತ್ತು ಶಾಲೆಯ ಮುಖ್ಯೋಪಾಧ್ಯಾಯರಾದ ಎಸ್ ಸಾವಿತ್ರಿ, ಸುಮಿತ್ರಾ, ವೀಣಾ, ಸರಸ್ವತಿ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು.
ಮುಂದುವರೆದಾನಂದ್ರೆ ದಾನ ಧರ್ಮ ಮಾಡೋದು ಯುವಕನಾಗಿ ಮಾಡ್ಯಾನ. ಇದೇ ಪ್ರಕೃತಿ, ಇದೇ ಧೈರ್ಯ ಹಂಗೆ ಮುಂದುವರೆದ್ರೆ ಯುವಕನಾಗಿ ರಾಜಕೀಯ.
ಕಾರ್ಯಕ್ರಮ ಬಗ್ಗೆ ಹೇಳ್ಬೇಕಂದ್ರೆ ವೈ.ಷಣ್ಮುಖ ಅಂತ ಹೇಳ್ಬಿಟ್ಟು ಶ್ರೀಧರಗಡ್ಡೆ ಇವರು ಮೂಲವಾಸಿಗಳು. ಇವರು ಸೋಷಿಯಲ್ ಸರ್ವಿಸಲ್ಲಿ ತುಂಬ ಇದರಲ್ಲಿರ್ತಾರೆ. ಇವರು ಕಾಂಗ್ರೆಸ್ ಯುವ ಮುಖಂಡರು. ಯಾವುದೇ ನೀವು ಸಹಾಯಕ್ಕೆ ಹೋದರೆ ಅವರು ಫಸ್ಟ್ ಮುಂದುವರೆದು ತಮ್ಮದೇ ಆದಂತೇಳಿ ಮನಸ್ಸು ಕಚ್ಕೊಂಡು ಕೆಲಸನ ಮಾಡ್ತಕ್ಕಂಥದ್ದು. ಇವ್ರಿಗೆ ಇವತ್ತಿಂದ ಹುಟ್ಟಿ ಹಬ್ಬ ಹುಟ್ಟುದ ಹುಟ್ಟು ಹಬ್ಬದ ಶುಭ ಶುಭಾಶಯಗಳು ಹೇಳ್ತಾ ನಾನು ಇವರು ಮುಂದೆ ಭವಿಷ್ಯತ್ತು ಇವರು ದೊಡ್ಡ ವ್ಯಕ್ತಿ ಆಗಲಿ ಅಂತೇಳಿ ನಾನು ಆಶೀರ್ವಾದ ಆಶೀರ್ವಾದ ಮಾಡ್ತೀನಿ.
ಇವತ್ತು ನಲವತ್ತೊಂದನೇ ಹುಟ್ಟುಹಬ್ಬದ ಪ್ರಯುಕ್ತ ನಾವು ಯಾವುದೇ ರೀತಿಯಿಂದ ದುಡ್ಡನ್ನು ಅನ ಅನಗತ್ಯವಾಗಿ ಖರ್ಚು ಮಾಡಬಾರ್ದು ಅಂತ ಹೇಳ್ಬಿಟ್ಟು ಒಂದು ಲಾಸ್ಟು ಮೂರು ವರ್ಷದಿಂದ ನಾವು ಈ ಒಂದು ಬಡ ಮಕ್ಕಳಿಗೆ ಹಾಗೂ ಶಾಲಾ ಮಕ್ಕಳಿಗೆ ಏನೋ ಒಂದು ರೀತಿಯಿಂದ ಹೆಲ್ಪ್ ಮಾಡಬೇಕು, ಒಂದು ಯಾವುದೋ ಒಂದು ನಮ್ಮ ಕಡೆಯಿಂದ ಏನೊಂದು ಅವ್ರಿಗೆ ಉಚಿತವಾಗಿ ಇದಾಗಲಿ ಅಂತ ಹೇಳ್ಬಿಟ್ಟು ಶಾಲಾ ಮಕ್ಕಳಿಗೆಲ್ಲ ಇವತ್ತಿನ ದಿನ ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ನಾನು ಹಾಗೂ ನಮ್ಮ ಸ್ನೇಹಿತರು ಎಲ್ಲ ನಮ್ಮ ಸಂಗಡಿಗರು ಹಾಗೂ ನಮ್ಮ ಟ್ರಸ್ಟ್ ಕಡೆಯಿಂದ ಅವರಿಗೆಲ್ಲ ಒಂದನೇ ತರಗತಿಯಿಂದ ಎಂಟನೇ ತರಗತಿವರೆಗೂ ನಾವು ಅವರಿಗೆಲ್ಲ ಶಾಲಾ ಮಕ್ಕಳಿಗೆ ಶಾಲೆ ಬ್ಯಾಗ್ಗಳನ್ನ ಇವತ್ತು ನಾವು ಉಚಿತವಾಗಿ ಕೊಟ್ಟಿದ್ದೇವೆ.
ಐದು ನಿಮಿಷ ಮಿಸ್ ಆಯ್ತು.
ಸರ್, ಇವತ್ತು ಊರಿನ ಮುಖಂಡರು ಕೂಡ ತಮ್ಮ ಜೊತೆಗೆ ಬಂದಿದ್ದಾರೆ ಸರ್. ಬಂದು ಶುಭ ಹಾರೈಸಿದ್ದಾರೆ. ಇನ್ನು ರಾಜಕೀಯ ಮಟ್ಟದಲ್ಲಿ ಕೂಡ ಅವ್ರು ಬರಬೇಕು, ಎತ್ತರಕ್ಕೆ ಬೀಳ್ಬೇಕಂತ ಅಂತಿದ್ದಾರೆ. ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಅಂದರೆ ಇಲ್ಲಿ ನಾವು ಯಾವುದೇ ರಾಜಕೀಯ ಉದ್ದೇಶದಿಂದ ಬಂದಿಲ್ಲ. ನಾವು ಒಂದು ನಮ್ಮ ಒಂದೇ ಒಂದು ಉದ್ದೇಶ, ನಾವು ಏನೇ ಇದ್ದರೂ ಈಗ ಬಡ ಮಕ್ಕಳಿಗೆ ಯಾವುದೇ ರೀತಿ ನನ್ನ ನಮ್ಮ ಕಡೆಯಿಂದ, ನಮ್ಮ ಸ್ನೇಹಿತರ ಕಡೆಯಿಂದ, ನಮ್ಮ ಸಂಗಡಿಗರ ಕಡೆಯಿಂದ ಅವ್ರಿಗೆ ಒಂದೇ ಏನೋ ಒಂದು ಅವ್ರಿಗೆ ನಾವು ಉಚಿತವಾಗಿ ಕೊಟ್ಟರೆ ಅವ್ರಿಗೊಂದು ಒಳ್ಳೆ ರೀತಿ ಅನುಕೂಲ ಆಗುತ್ತೆ ಅನ್ನೋ ಕಾರಣಕ್ಕೆ ನಾವು ಈ.
ಇವತ್ತು ಷಣ್ಮುಖ ಅಣ್ಣವ್ರದ್ದೊಂದು ಹುಟ್ಟಿದ ಹಬ್ಬದ ಕಾರ್ಯಕ್ರಮದಾಗ ಇವತ್ತು ಬ್ಯಾಗ್ ಹಂಚಿಕೆ ಮಾಡಿದ್ರು ಸ್ಕೂಲಲ್ಲಿ ಮಕ್ಕಳಿಗೆಲ್ಲ.
ಹಾಗೂ ಮುಂದಿನ ದಿನಮಾನದಲ್ಲಿ ಒಂದು ಉನ್ನತ ಮಟ್ಟದಲ್ಲಿ ಬೆಳಿಬೇಕು. ಅವ್ರದ್ದು ಒಂದು ಟ್ರಸ್ಟ್ ಇದೆ, ಟ್ರಸ್ಟ್ ಕೂಡ ಸಾಕಷ್ಟು ಸಹಾಯಕ್ಕೆ ನಿಲ್ತದೆ. ಮುಂದಿನ ದಿನಮಾನದಲ್ಲಿ ಅತಿ ಹೆಚ್ಚಿನ ಒಂದು ಕೊಡುಗೆ ಕೊಡುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತೆ.
ನಮ್ಮ ಯುವ ಮುಖಂಡ ಷಣ್ಮುಖ ಅಂತೇಳಿ ಇವರು ಇವು ಈ ದಿನ ಇವ್ರದ್ದು ಹುಟ್ಟುಹಬ್ಬದ ವಿಶೇಷ ಕಾರ್ಯಕ್ರಮದ ಅಂಗವಾಗಿ ಶಾಲಾ ಮಕ್ಕಳಿಗೆ ಸ್ಕೂಲ್ ಬ್ಯಾಗನ್ನು ವಿತರಿಸಿದ್ದಾರೆ. ಅವರಿಗೆ ದೇವರ ಆಯುಷ್ ಆರೋಗ್ಯ ಚೆನ್ನಾಗಿ ಕೊಟ್ಟು ಕಾಪಾಡಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೀನಿ.